ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಒಂದು ಟೈಲರ್ ಆಗಬೇಕಾದ್ರೆ ಏನೆಲ್ಲ ಇರಬೇಕು, ಹಾಗೆ ಏನೆಲ್ಲ ತಂದಿಟ್ಕೋಬೇಕು, ಏನೆಲ್ಲ ಇದ್ದರೆ ಯೂಸ್ಫುಲ್ ಆಗುತ್ತೆ ಅನ್ನೋದನ್ನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ಹಾಗೆ ನಿಮಗೂ ಕೂಡ ಮೋಟಿವೇಶನ್ ಆಗಿರುತ್ತೆ, ಯಾರಾದರೂ ಟೈಲರ್ಗಳಾಗಬೇಕು ಅಥವಾ ಟೈಲರಿಂಗ್ ಕಲಿತಾ ಇರೋರಿಗೆ ಇದೆಲ್ಲ ನೋಡಿದಾಗ ಖಂಡಿತವಾಗ್ಲೂ ಒಂದು ಮೋಟಿವೇಶನ್ ಅಂತೂ ಬಂದೇ ಬರುತ್ತೆ. ಸೊ ಅದಕ್ಕೋಸ್ಕರನೇ ಈ ಒಂದು ವಿಡಿಯೋ. ಸೊ ಫಸ್ಟಿಗೆ ಬಂದ್ಬಿಟ್ಟು ನಾವು ಟೈಲರ್ ಆಗಬೇಕು ಅಥವಾ ಕಸ್ಟಮರ್ಸ್ನ ಜಾಸ್ತಿ ಬರ್ಸ್ಕೋಬೇಕು, ಹಾಗೆ ಕಸ್ಟಮರ್ ಯಾಕೆ ಬರ್ತಾಯಿಲ್ಲ ಏನು ಅನ್ನೋದನ್ನೆಲ್ಲ ರೀಸನ್ಸ್ ಎಲ್ಲ ಗೊತ್ತಿರಲ್ಲ. ಸೊ ಇದನ್ನೆಲ್ಲ ನಾನು ಮುಂದೆ ಬರುವಂಥ ವೀಡಿಯೋಗಳಲ್ಲಿ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ನೋಡಿದ್ರಲ್ವ, ಸಿಸರು, ಅದಾದಮೇಲೆ ಟ್ರಿಮ್ಮರು, ಅದಾದಮೇಲೆ ಟೇಪು, ಅದಾದಮೇಲೆ ಮೇಯ್ನ್ ಬೇಕಾಗಿರೋದಂಥದ್ದು ಕಲರ್ ಥ್ರೆಡ್ಗಳು. ಅದಾದಮೇಲೆ ನೋಡಿ, ಏನಾದರೂ ಮಣಿ ಡಿಸೈನ್ ಮಾಡಬೇಕು ಅಂತಂದಾಗ ಬೀಡ್ಸ್ ಬೇಕಾಗುತ್ತೆ, ನೀಡಲ್ಸ್ ಬೇಕಾಗುತ್ತೆ, ಇದೆಲ್ಲ ಬೇಕಾಗುತ್ತೆ ಟೈಲರ್ಸ್ಗೆ. ಬಿಗಿನರ್ಸ್ಗಂದ್ರೂ ಎಲ್ಲ ಸ್ಟಾರ್ಟಿಂಗೇ ಎಲ್ಲ ತೊಗೋಬೇಕು ಅನ್ನೋದೇನಿರಲ್ಲ. ಸೊ ನಾನು ಏನೆಲ್ಲ ಇಟ್ಕೊಂಡಿದ್ದೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸೊ ಅದಾದಮೇಲೆ ಮಿಷನ್ ಏನಾದರೂ ರಿಪೇರಿ ಬಂದಾಗ ಅದಕ್ಕೆ ಬೇಕಾದಂಥ ಒಂದಷ್ಟು ಟೂಲ್ಸು ಇರಲೇಬೇಕು ಮನೇಲಿ. ಯಾಕಂದರೆ ಪ್ರತಿ ಸಲನೂ ನಾವು ಮೆಕ್ಯಾನಿಕ್ನ ಇದು ಮಾಡೋದಕ್ಕಾಗಲ್ಲ. ಕೆಲವೊಂದು ಟಿಪ್ಸು ನಾವೇ ತಿಳ್ಕೊಂಡಿದ್ರೆ ನಮಗೆ ಸ್ವಲ್ಪ ಅದ್ರ ಬಗ್ಗೆ ಒಂದಷ್ಟು ನಾಲೆಡ್ಜ್ ಇದ್ದರೆ ನಾವೇ ರೆಡಿ ಮಾಡ್ಕೋಬೋದು. ಸೊ ಅದೆಲ್ಲ ಮುಂದೆ ಬರುವಂಥ ವೀಡಿಯೋಸಲ್ಲಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಕಂಪಲ್ಸರಿ ನೀಡಲ್ಸ್ ಅನ್ನೋದು ಇರಲೇಬೇಕು. ಒಂದು ಎರಡು ಸಿಂಗಲ್ ತಂದಿಟ್ಕೊಂಡ್ರೆ ಕೆಲವೊಂದು ಟೈಮು ಯಾವಾಗ ನೀಡಲ್ ಕಟ್ಟಾಗುತ್ತೆ, ಯಾವ ಪ್ರಾಬ್ಲಮಿಂದ ಕಟ್ಟಾಗುತ್ತೆ ಅಂತ ಗೊತ್ತಾಗಲ್ಲ. ಸಮ್ಟೈಮ್ಸು ಅಷ್ಟೊಂದು ಏನಾದರೂ ವರ್ಕ್ ಇದ್ದಾಗ ಅದ್ರ ಮೇಲೆ ಪಾಲ್ಸ್ ಹಾಕೋದಾಗಿರ್ಬೋದು, ಡಿಸೈನ್ ಮಾಡ್ತಾ ಇರಬೇಕಾದ್ರೆ ನಾನೇ ಎಷ್ಟೊಂದು ಎಕ್ಸ್ಪೀರಿಯೆನ್ಸ್ ಇದ್ದರೂ ಕೂಡ ಕೆಲವೊಂದು ಸಲ ನೀಡಲ್ ಅನ್ನೋದು ಕಟ್ಟಾಗ್ಬಿಡುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಒಂದು ಇದು ಬಂದ್ಬಿಟ್ಟು ನಮಗೆ 30 ರೂಪಾಯಿ. ಸೊ ಅದನ್ನು ತಂದಿಟ್ಕೊಂಡ್ರೆ ಸುಮಾರು ದಿವಸದವರೆಗೂ ಬರುತ್ತೆ. ಅದೇ ಥರ ನೀಡಿಲು ಉಕ್ಸ್ ಹಾಕೋದಕ್ಕೆ, ಎಮ್ಮಿಂಗ್ ಮಾಡೋದಕ್ಕೆ ಅದು ಕೂಡ ಒಂದು ಪ್ಯಾಕ್ ತಂದಿಟ್ಕೊಬಿಡಿ. 10 ಪ್ಯಾಕ್ ಇರುತ್ತೆ, 10 ನೀಡಲ್ಸ್ ಇರುತ್ತೆ ಒಂದು ಪ್ಯಾಕಲ್ಲಿ. ಉಕ್ಸುಗಳು, ಅದಾದಮೇಲೆ ಇಲ್ಲಿ ನೋಡಿ ಬಾಬಿನು, ಕೇಸು, ಯಾಕಂತಂದರೆ ಟೆನ್ಷನ್ನು, ಅದಾದಮೇಲೆ ಸಿಂಗಲ್ ಫುಟ್ ಇರೋವಂಥದ್ದು ಪೈಪಿಂಗಿಗೆಲ್ಲ ಬೇಕಾಗುತ್ತಲ್ವ. ಸೊ ಆ ರೀತಿಯಾಗಿ ಅದಾದಮೇಲೆ ಒಂದು ಟೆನ್ಷನ್ನು ಯಾವಾಗಲೂ ಇರಲೇಬೇಕು. ಏಕಂತಂದರೆ ಕೆಲವೊಂದು ಸಲ ಟೆನ್ಷನ್ ಸೌದೋಗಿರುತ್ತೆ, ಮೂನೇ ಆಗಲ್ಲ, ಅಂಥ ಟೈಮಲ್ಲಿ ನಮಗೆ ಟೆನ್ಷನ್ ಅನ್ನೋದು ಬೇಕಾಗುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಪ್ರತಿಯೊಂದು ಟೈಲರ್ ಇಟ್ಕೋಬೇಕು ಅಂತಂದಲ್ಲ, ಎಮರ್ಜೆನ್ಸಿಗೆ ಬೇಕಾಗುತ್ತೆ. ಪರ್ಫೆಕ್ಟಾಗಿ ನಾವು ಪಟ್ ಪಟ ಅಂತ ಹೊಲಿತಾ ಇರ್ತೀವಿ, ಸುಮಾರಷ್ಟು ಪ್ರಾಬ್ಲಮ್ಸ್ ಬರುತ್ತೆ. ಅದಕ್ಕೋಸ್ಕರನೇ ಆ ರೀತಿಯಾಗಿ ಉಕ್ಸು, ಅದಾದಮೇಲೆ ನಾನು ತೋರಿಸಿದ್ನಲ್ವ ಪ್ರೆಸ್ಸಿಂಗ್ ಬಟನ್ಸು, ಅವೆಲ್ಲ ಕೂಡ ಬೇಕಾಗುತ್ತೆ. ಸೊ ಒಂದು ಸಿಸರು ಚಿಕ್ಕದಾಗಿ, ಯಾಕಂತಂದರೆ ಲೇಸ್ ಕಟ್ ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ಲೂಫುಗಳು ಕಟ್ ಮಾಡ್ಕೊಳ್ಳೋದು. ಆ್ಯಂಡ್ ಕಂಪಲ್ಸರಿ ಒಂದು ಬಂಡಲ್ಲು ನೀವು ಗೋಲ್ಡ್ ಕಲರು ಲೇಸ್ ಅನ್ನೋದು ಇಟ್ಕೊಂಡಿರಿ ಸ್ನೇಹಿತರೆ. ಯಾಕಂತಂದರೆ ಕೆಲವರು ಒಂದು ಸಿಂಪಲ್ಲಾಗಿ ಒಂದು ಲೇಸ್ ಹಾಕಿ ಡಿಸೈನ್ ಮಾಡಿಕೊಟ್ಬಿಡಿ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಯಾವುದಾದ್ರೂ ಸಣ್ಣ ಪುಟ್ಟ ಡಿಸೈನ್ ಮಾಡಬೇಕು ಅಂತಂದರೆ ಕಂಪಲ್ಸರಿ ಒಂದು ಲೇಸು ಅನ್ನೋದು ಇರಬೇಕು. ನಿಮ್ಗೆ ಇದೆಲ್ಲ ಸ್ವಲ್ಪ ಹೆಚ್ಚಾಗಿ ತೊಗೊಂಡ್ರೆ ನಿಮ್ಗೆ 1 ಮೀಟರು 10 ರೂಪಾಯಿ ಬೀಳುತ್ತೆ. ಸೊ ಇದು ಸುಮಾರು 90 ರೂಪಾಯಿಗೆ ನಿಮಗೆ 18 ಮೀಟರು 15 ಮೀಟರು ಬರುತ್ತೆ. ಸೊ ಅದಕ್ಕೋಸ್ಕರ ಆ್ಯಂಡ್ ಬ್ಲೌಸ್ಗೆ ಹಾಕೋದು ಪ್ರೆಸ್ಸಿಂಗ್ ಬಟನ್ಸು. ಅದಾದಮೇಲೆ ಈ ಗಮ್ಮು. ಸೊ ಈ ಗಮ್ ಏನಕ್ಕಪ್ಪ ಅಂತಂದರೆ ಎಮರ್ಜೆನ್ಸಿ ಯಾವುದಾದ್ರೂ ಸ್ಟೋನ್ ಅಂಟಿಸ್ಬೇಕು, ನಮಗೆ ಸ್ಟಿಚ್ ಮಾಡೋಕ್ಕೆ ಆಗಲ್ಲ, ಲೇಟ್ ಆಗುತ್ತೆ ಅನ್ನೋವಾಗ ಇದನ್ನು ಅಂಟಿಸಿ ಸ್ನೇಹಿತರೆ. ಈ ಗಮ್ಮಂತೂ ಸಖತ್ತು ಸ್ಟಿಕ್ಕಾಗಿ ಕೂರುತ್ತೆ, ಹಾಗೆ ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸು. ಇದ್ರ ಪ್ರೈಸ್ ಬಂದುಬಿಟ್ಟು 85 ರೂಪಾಯಿ. ಇದೆಲ್ಲ ನಾನು ತೋರಿಸ್ತಾ ಇರೋದು, ಇದೆಲ್ಲ ನಾನು ಇಟ್ಕೊಂಡಿದ್ದೀನಿ, ನೀವು ತಗೋಬೇಕು ಅಂತಲ್ಲ, ಉಪಯೋಗಕ್ಕೆ ಬರುತ್ತೆ. ಕೆಲವು ನಾನು ಏನು ತೋರಿಸ್ತಾ ಇದ್ದೀನಿ ಇದೆಲ್ಲನೂ ಕೂಡ ಟೈಮ್ಗೆ ನಮಗೆ ಉಪಯೋಗಕ್ಕೆ ಬರೋವಂಥದ್ದೇ, ಯಾವುದು ಉಪಯೋಗಕ್ಕೆ ಬರದೇ ಇರೋಂಥಲ್ಲ. ಟೈಲರ್ಸ್ಗೆ ಮೇಯ್ನು, ಆ ಟೈಲರ್ ಆಗಬೇಕು ಅನ್ನೋರಿಗೆ, ಈಗ ಆಲ್ರೆಡಿ ಬಿಗಿನರ್ಸ್ ಕಲಿತಾ ಇದ್ದೀವಿ ಅನ್ನೋರಿಗೆ, ಈಗ ಆಲ್ರೆಡಿ ಟೈಲರಿಂಗ್ ಕಲಿತು ಒಂದು ಸ್ವಲ್ಪ ಮನೇಲೇ ಸ್ಟಿಚ್ ಮಾಡ್ತೀವಿ ಅನ್ನೋರಿಗೆ. ಸೊ ಅದಾದಮೇಲೆ ಈ ರೀತಿ ಒಂದು ಪೈಪಿಂಗ್ ಥ್ರೆಡ್ಡು, ಯಾಕಂದರೆ ಈಗಿನ ಇದಕ್ಕೆ ಸುಮಾರು ಜನ ಪೈಪಿಂಗ್ ಕೇಳೇ ಕೇಳ್ತಾರೆ, ಅದಕ್ಕೋಸ್ಕರ ಪೈಪಿಂಗ್ ಥ್ರೆಡ್ ಆದಮೇಲೆ ಇನ್ನು ಎಲಾಸ್ಟಿಕ್ಕು ಯಾವುದಾದ್ರೂ ಲಂಗಗಳಿಗೆ, ಚಿಕ್ಕ ಮಕ್ಳು ಇದಕ್ಕೆ ಹಾಕಬೇಕು ಅನ್ನೋವಂಥದ್ದಕ್ಕೆಲ್ಲನೂ ಬೇಕಾಗುತ್ತೆ. ಸೊ ಅದಾದಮೇಲೆ ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಈ ರೀತಿ ಒಂದು ಮೀಶೋದಲ್ಲಿ ಫುಲ್ ಬಂಡಲ್ಲೇ ತಂದಿಟ್ಕೊಂಡಿದ್ದೀನಿ ಸ್ನೇಹಿತರೆ ಲೂಫುಗಳು. ನೀವು ಕೂಡ ಸರ್ಚ್ ಮಾಡಿ ನೋಡಿ, ನಿಮಗೆ 1 ಮೀಟರ್ ಬಂದುಬಿಟ್ಟು ಒಂದು 10 ರೂಪಾಯಿ ಬೀಳುತ್ತೆ. ಬಟ್ ಇದಿಷ್ಟು ನಿಮಗೆ ಸುಮಾರು 400, ಮರ್ತೋಗ್ಬಿಟ್ಟಿದ್ದೀನಿ, 400 ಒಳಗಡೆನೋ 500 ಒಳಗಡೆನೇ ಇದಿಷ್ಟು ಬರುತ್ತೆ. ನಿಮಗೆ ಸುಮಾರು 1,000 ರೂಪಾಯಿಯಷ್ಟು ಕಮ್ಮಿ ಆಗುತ್ತೆ. ನೀವು ಪ್ರತಿಯೊಂದರಲ್ಲೂ ನೀವು ಹೋಗಿ ಹೋಗಿ ಟೈಲರ್ ಅಂಗಡಿಯಲ್ಲಿ ತೊಗೊಬರಬೇಕು. ಒಂದೊಂದು ಮೀಟರು ಅಂದರೆ ಈಗ 4 ಮೀಟರು 4 ಬ್ಲೌಸ್ಗೆ ಅಂದ್ರೇ ನಿಮ್ಗೆ 40 ರೂಪಾಯಿ ಆಗೋಯ್ತು. ಇನ್ನು 10 ಮೀಟರ್ 10 ಬ್ಲೌಸ್ಗೆ ಅಂದರೆ 100 ರೂಪಾಯಿ ಆಗೋಯ್ತು. ಸೊ ಈ ಥರ ತಂದಿಟ್ಕೊಂಡ್ರೆ ನಿಮಗೆ ಸುಮಾರಷ್ಟು ಉಳಿತಾಯ ಆಗುತ್ತೆ. ಅದಾದಮೇಲೆ ಇದೆಲ್ಲನೂ ಬೀಡ್ಸ್ ಎಲ್ಲನೂ ನಾನು ಹೆಚ್ಚೆತ್ತವಾಗಿ ಏನು ತಗೊಂಡು ಬಂದಿಟ್ಕೊಳ್ಳಲ್ಲ ಸ್ನೇಹಿತರೆ. ಯಾಕಂದರೆ ನಾನು ಆಲ್ಮೋಸ್ಟು ಬಟ್ಟೆಯಲ್ಲೇ ಟಸಲ್ಸ್ ಮಾಡ್ತಾಯಿರ್ತೀನಿ. ಯಾರು ಬೇಕು ಅಂತಾರೋ ಅವ್ರಿಗೆ ಮಾತ್ರ ತಂದುಕೊಟ್ಟು ಹೊಲ್ಕೊಡ್ತಾ ಇರ್ತೀನಿ, ಓಕೆನಾ. ಇದು ಬಂದುಬಿಟ್ಟು ನೀವು ಒಂದು ಸಲ ಒಳ್ಳೆ ಮೆಟೀರಿಯಲ್ ಅಂಗಡಿಯಲ್ಲಿ ಕೇಳಿ. ಪೈಪಿಂಗಿಗೆ ಇದು 60 ರೂಪಾಯಿ ಮೀಟರು, ನಾನು 50 ರೂಪಾಯಿ ಮಾಡಿ ತೊಗೊಂಡೆ. ಸೊ ನಿಮ್ಗೊಂದು ಮೀಟರ್ ಅಷ್ಟು ಇರುತ್ತೆ. ಪೈಪಿಂಗ್ಗೆ ತುಂಬ ಯೂಸ್ಫುಲ್ ಆಗುತ್ತೆ. ಒಂದೆರಡು ಕ್ಲಾತ್ ತಂದಿಟ್ಕೊಳ್ಳಿ. ಸದ್ಯಕ್ಕೆ ನಾನು ಒಂದು ತಂದಿಟ್ಕೊಂಡಿದ್ದೀನಿ. ಅದಾದಮೇಲೆ ಇದೆಲ್ಲ ಲೈನಿಂಗು ಸ್ನೇಹಿತರೆ. ಈಗ ಪ್ರಸ್ತುತಕ್ಕೆ ಎಷ್ಟು ಬೇಕು, ಎಷ್ಟೆಲ್ಲ ಹೊಲಿಬೇಕು ಅಂದ್ಕೊಂಡಿದ್ದೀನೋ ಅಷ್ಟಕ್ಕೆ ಮಾತ್ರ ಲೈನಿಂಗ್ ತಂದಿಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಆಲ್ರೆಡಿ ಒಂದಷ್ಟು ಹೊಲ್ದಿದ್ದೀನಿ. ಆ್ಯಂಡ್ ಇದು ಸ್ಯಾರಿ ಕುಚ್ಚು ಸ್ನೇಹಿತರೆ. ಇದು ಬಂದ್ಬಿಟ್ಟು ನಿಮಗೆ ಅರೌಂಡ್ 140, 100, 120 ಒಳಗಡೆನೇ ಸಿಗುತ್ತೆ. ನಿಮ್ಮ ಒಂದು ಏರಿಯಾದ ಡಿಪೆಂಡ್ಸ್ ಎಷ್ಟಿರುತ್ತೋ ಅಷ್ಟು. ಅದನ್ನು ತಂದು ನೀವು ಹೊಲ್ದ್ಬಿಟ್ಟು ಇನ್ನೊಂದು 10-20 ಕೂಡ ಎಕ್ಸ್ಟ್ರಾ ಇಸ್ಕೋಬೋದು. ಆ್ಯಂಡ್ ಅದಾದಮೇಲೆ ಪಾಲ್ಸು ಸ್ನೇಹಿತರೆ, ಪಾಲ್ಸ್ ತಂದಿಟ್ಕೊಂಡಿರ್ತೀನಿ ಎಕ್ಸ್ಟ್ರಾ. ಯಥೇಚ್ಛವಾಗಿ ಯಾವ ಕಲರ್ಸ್ ಹೋಗುತ್ತೋ ಅದನ್ನೆಲ್ಲ, ಹಾಗೆ ಇಲ್ಲಾಂದರೆ ಆ ಕಸ್ಟಮರ್ಸ್ಗೆ ಏನು ಬೇಕೋ ಆ ಕಲರ್ನ ನೋಡಿ ತಂದಿಟ್ಕೊಂಡಿರ್ತೀನಿ. ಸೊ ಇದಿಷ್ಟು ನನ್ನ ಒಂದು ಟೈಲರಿಂಗಲ್ಲಿ ನಾನು ಫಾಲೋ ಮಾಡುವಂಥದ್ದು, ತಂದಿಟ್ಕೊಂಡಿರೋವಂಥದ್ದು. ನಿಮಗೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನಷ್ಟು ಮೋಟಿವೇಶನ್ ವೀಡಿಯೋಸ್ ಬರ್ತಾ ಇರುತ್ತೆ, ನನ್ನ ಸ್ಟಿಚಿಂಗ್ ಲೈಫ್, ಟೈಲರಿಂಗ್ ಲೈಫ್ ಹೇಗಿರುತ್ತೆ ಏನು ಅಂತ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ please like, share and subscribe for more videos.